ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿನ ಲಾಲ್ಬಾಗಲ್ಲಿ ನಡೆದಿರೋ ಫ್ಲವರ್ ಶೋ ನೋಡ್ಕೊಂಬರೋಣ. ಇದು ಆಗಸ್ಟ್ ಏಳರಿಂದ ಆಗಸ್ಟ್ ಹದಿನೆಂಟು ತನಕ ಇದೆ. ಈ ಸಲದ್ದು ಥೀಮ್ ಬಂದ್ಬಿಟ್ಟು ಕಿತ್ತೂರು ರಾಣಿ ಚೆನ್ನಮ್ಮ ಮತ್ತು ಸಂಗೊಳ್ಳಿ ರಾಯಣ್ಣಂದು ಬಗ್ಗೆ. ಬನ್ನಿ ನೋಡ್ಕೊಂಬರೋಣ. ಇಲ್ಲಿ ನೋಡಿ, ಇಲ್ಲಿ ಕ್ಯೂ ಆರ್ ಕೋಡ್ ಇದೆ, ಆನ್ಲೈನು ಟಿಕೆಟ್ ಬುಕ್ ಮಾಡ್ಕೋಬೋದು, ಇಲ್ಲ ಇಲ್ಲ ಕೌಂಟ್ರ್ ಹತ್ರ ತಗೊಂಡು ಹೋಗ್ಬೋದು. ಒಬ್ರಿಗೆ ನೂರು ರೂಪಾಯಿ ದೊಡ್ಡವ್ರಿಗೆ, ಮಕ್ಳಿಗೆಲ್ಲ ಮೂವತ್ತು ರೂಪಾಯಿ ಟಿಕೆಟ್ ಮಾಡಿದ್ದಾರೆ. ವೀಕ್ ಡೇಸಲ್ಲಿ ಬಂದರೆ ಎಂಬತ್ತು ರೂಪಾಯಿ ಆಗುತ್ತೆ ಟಿಕೆಟ್ಗೆ ದೊಡ್ಡ ದೊಡ್ಡವ್ರಿಗೆ. ನೋಡಿ, ನಾವು ಶನಿವಾರ ಬಂದಿದ್ದೆ, ಇದು ಟಿಕೆಟ್ ತೊಗೊಂಡು ನೂರು ರೂಪಾಯಿ ಕೊಟ್ಟು ಒಳಗೆ ಹೋಗ್ತಾ ಇದ್ದೀನಿ. ಇದು ವೆಸ್ಟ್ ಗೇಟ್ ಕಡೆಯಿಂದ ಬಂದಿದ್ದು, ಮೆಟ್ರೋದಲ್ಲಿ ಬಂದು ಇಳ್ಕೊಂಬಿಟ್ಟು ಇಲ್ಲಿ ಈ ಗೇಟಿಂದ ಎಂಟ್ರ್ ಆಗ್ತಾ ಇದ್ದೀನಿ. ನೋಡಿ, ಇದು ಕೆರೆ ಸಿಗುತ್ತೆ ಅಲ್ಲಿ ಸ್ಟಾರ್ಟಿಂಗ್, Lalbagh ಕೆರೆ. ನೋಡಿ, ಈ ಕೆರೆ ಆ ಕಡೆ ತುದಿಲಿ ಇದು ವಾಟರ್ ಫಾಲ್ ಇದೆ, ಅದು ನೋಡ್ಕೊಂಡು ಆಮೇಲೆ ಹೋಗೋಣ. ನೋಡಿ, ಇಲ್ಲಿ ಬೋರ್ಡ್ ಹಾಕಿದ್ದಾರೆ ನೋಡಿ, ವಾಟರ್ ಫಾಲ್ಗೆ ದಾರಿ ಅಂತ. ಈ ಕಡೆ ಹೋದರೆ ಇಲ್ಲಿ ವಾಟರ್ ಫಾಲ್ ಸಿಗುತ್ತೆ.
ಆದರೆ ಈ ಸಲ ಫಸ್ಟು ನಾನು ಈ ಕಡೆ ವಾಟರ್ ಫಾಲ್ಸ್ ಇದೆ ಅಂತ ಗೊತ್ತಾಗಿದ್ದು, ಅದು ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಅಲ್ಲಿ ಮೆಟ್ಲಿತ್ತಲ್ಲ, ಅಲ್ಲಿಂದ ಹತ್ಕೊಂಬಂದರೆ ಇದು ನೋಡಿ ಕೆರೆ ಮೇಲೆ ಈ ಥರ ವ್ಯೂ ಸಿಗುತ್ತೆ. ನೋಡಿ ಇಲ್ಲಿಂದ ಮುಂದೆ ಬಂದರೆ ಈ ಕಡೆ ಸೈಡು ಅಲ್ಲಿ ರೋಡ್ ಇದೆಯಲ್ಲ ನೋಡಿ, ಇಲ್ಲಿ ವಾಟರ್ ಫಾಲ್ ಇರೋದು. ಇದು ಇದು ವಾಟರ್ ಫಾಲ್ ಏನಂದ್ರೆ ಕಾಲು ಕಾಲು ಗಂಟೆ ಮಾತ್ರ ಅಲ್ಲಿ ನೀರು ಬರುತ್ತೆ. ಅಲ್ಲಿ ಬರ್ತಾ ಇದೆ ನೋಡಿ ಈಗ. ಅಂದರೆ ಒಂದು ಒಂದೊಂದು ಗಂಟೆಗೆ ಗ್ಯಾಪಲ್ಲಿ ಕಾಲು ಕಾಲು ಗಂಟೆ ನೀರು ಹರಿಸ್ತಾರೆ. ಆದರೆ ಏಳರಿಂದ ಏಳು ಕಾಲು, ಎಂಟರಿಂದ ಎಂಟು ಕಾಲು, ಒಂಬತ್ತರಿಂದ ಒಂಬತ್ತು ಕಾಲು, ಹಂಗೆ ಒಟ್ಟು ಆರು ಗಂಟೆನೋ ಏಳು ಗಂಟೆ ತನಕ ಇರುತ್ತೆ ಇದು. ನೋಡಿ ಅಲ್ಲಿ ಫಾಲ್ಸು ಇದು. ನಾನು ಇದು ಫಸ್ಟು ನೋಡಿದ್ದು, ಸುಮಾರು ಸಲ ಬಂದಿದ್ದೀನಿ, ಈ ಕಡೆ ಫಾಲ್ಸ್ ಇರೋದು ಗೊತ್ತಿರಲಿಲ್ಲ. ಸೊ ಹಂಗೆ ಆ ಕಡೆಯಿಂದ ಬಂದು ಲೈಟ್ ಹೌಸ್ ನೋಡ್ಕೊಂಡು ಕೆಂಪೇಗೌಡ ಟವರ್ ಹತ್ರ ಅಲ್ಲಿ ನೋಡ್ಕೊಂಡು ಹೋಗ್ತಾ ಇದ್ದೆ. ಈ ಸಲ ಬೋರ್ಡ್ ನೋಡಿ ವಾಟ್ರ್ ಫಾಲ್ ಅಂತ ಹಾಕಿದ್ರಲ್ಲ, ಅದು ನೋಡೋಣ ಅಂತ ಬಂದರೆ ನೋಡಿ ಈ ವ್ಯೂ ಸಿಕ್ತು. ನೋಡಿ ಎಷ್ಟು ಚೆನ್ನಾಗಿದೆ. ಈ ಕಡೆ ಬಂದರೆ ಇಲ್ಲಿ ಬಂದು ನೋಡ್ಕೊಂಡು ಹೋಗಿ. ಅಂದರೆ ಬಂದು ನೀವು ಕರೆಕ್ಟಾಗೆ ಆ ಕಾಲು ಗಂಟೆ ಗ್ಯಾಪಲ್ಲಿ ಇಲ್ಲಿ ಬಂದರೆ ವ್ಯೂ ಸಿಗುತ್ತೆ ಅದು ಫಾಲ್ಸಿಂದು. ನೋಡಿ ಇಲ್ಲೆಲ್ಲ ನರ್ಸರಿದು ಇದು ನಾನು ಗಿಡಗಳೆಲ್ಲ ಅಲ್ಲಿ ಇಟ್ಟಿದ್ದಾರೆ. ಅಂದರೆ ಅಲ್ಲೇ ಬೇಕಾದ್ರೆ ತಗೊಂಡು ಹೋಗ್ಬೋದು ನೀವು, ಗಿಡಗಳೆಲ್ಲ ಸಿಗ್ತವೆ. ನೋಡಿ ಇದು ಲೈಟ್ ಹೌಸ್ ಹತ್ರ ಇವೆಲ್ಲ ಹೂವಿಂದ ಅಲಂಕಾರ ಮಾಡಿರೋದು.
ಒಂದು ಈ ಕಡೆಯಿಂದ ಎಂಟ್ರಿ ಆಗಿ ಆಮೇಲೆ ಒಳಗೆ ಆ ಕಡೆಯಿಂದ ಎಂಟ್ರಿ ಆಗಿ ಫ್ಲವರ್ ಶೋಗೆ ಅಲ್ಲಿಂದ ಕಳಿಸ್ತಾರೆ. ಇಲ್ಲಿ ಎಲ್ ಸಿ ಡಿ ಸ್ಕ್ರೀನಲ್ಲಿ ಇದು ಹಾಡು ಹಾಕಿದ್ದಾರೆ ನೋಡಿ, ಏನೋ ಗೀಗಿ ಪದ ಅಂತಾರೆ. ಅಂದರೆ ಸಂಗೊಳ್ಳಿ ರಾಯಣ್ಣ ಬಗ್ಗೆ, ಕಿತ್ತೂರು ರಾಣಿ ಚೆನ್ನಮ್ಮನ ಬಗ್ಗೆ ಹಾಡಲ್ಲಿ ತಿಳಿಸ್ತಾ ಇರೋದು. ನೋಡಿ, ಲೈಟ್ ಹೌಸ್ ಎದುರುಗಡೆನೇ ಇದು ಫೌಂಟೇನು ಎಷ್ಟು ಚೆನ್ನಾಗಿದೆ ನೋಡಿ ಅಲ್ಲಿ. ನೋಡಿ, ಲೈಟ್ ಹೌಸ್ ಒಳಗೆ ಅಲ್ಲಿ ಫ್ಲವರ್ ಶೋ ಅಲ್ಲಿ ಎಲ್ಲ ಮಾಡಿರೋದು. ಈ ಸಲ ಅದು ಕಿತ್ತೂರು ಕೋಟೆ ಮಾಡಿದ್ದಾರೆ. ನೋಡಿ, ಇಲ್ಲಿಂದ ಎಂಟ್ರಿ ಆಗಬೇಕು, ಅಲ್ಲಿ ಟಿಕೆಟ್ ತೋರಿಸ್ಬೇಕಲ್ಲಿ, ಮತ್ತೆಲ್ಲ ಚೆಕಿಂಗ್ ಮಾಡಿ ಒಳಗೆ ಬಿಡ್ತಾರೆ. ನೋಡಿ, ಇಲ್ಲಿ ಅದು ಕಿತ್ತೂರು ಕೋಟೆದ್ದು ಇದು ಮಾಡಲ್ ಮಾಡಿದ್ದಾರೆ. ಮುಂದ್ಗಡೆ ಅಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮ ಮತ್ತು ಸಂಗೊಳ್ಳಿ ರಾಯಣ್ಣಂದು ಪ್ರತಿಮೆಗಳು ಇಟ್ಟಿದ್ದಾರೆ. ಕಿತ್ತೂರು ರಾಣಿ ಚೆನ್ನಮ್ಮ ಮತ್ತು ಸಂಗೊಳ್ಳಿ ರಾಯಣ್ಣ ಇದು ಬ್ರಿಟಿಷರು ವಿರುದ್ಧ ಹೋರಾಡಿದವರು. ಅಂದರೆ ಕಿತ್ತೂರು ರಾಣಿ ಚೆನ್ನಮ್ಮ ಒಂದ್ಸಲಿ ಬ್ರಿಟಿಷರಿಗೆ ಸೋಲಿಸ್ತಾರೆ. ಎರಡನೇ ಸಲ ಬಂದಾಗ ಅವರು ಬ್ರಿಟಿಷರು ಕ್ಯಾಪ್ಚರ್ ಮಾಡ್ಕೊತಾರೆ. ಕ್ಯಾಪ್ಚರ್ ಮಾಡ್ಕೊಂಡಾದ್ಮೇಲೆ ಈ ಸಂಗೊಳ್ಳಿ ರಾಯಣ್ಣ ಅವ್ರಿಗೆಲ್ಲ ಬಿಟ್ಟು ಕಳ್ಸಿರ್ತಾರೆ. ಆಮೇಲೆ ಸಂಗೊಳ್ಳಿ ರಾಯಣ್ಣ ಮತ್ತೆ ಸೈನ್ಯ ಕಟ್ಟಿ ಬ್ರಿಟಿಷರ ಆಳ್ವಿಕೆ ವಿರುದ್ಧ ಹೋರಾಡಿರೋದು. ಕೊನೆಗೆ ಸಿಗಾಕೊಂಡ್ಮೇಲೆ ಅದು ಮೋಸದಿಂದ ಸಿಗಾಕೊಂಡಿರೋದು. ಯಾರು ಇವ್ರ ಜೊತೆಯವ್ರು ಮೋಸ ಮಾಡಿ ಸಂಗೊಳ್ಳಿ ರಾಯಣ್ಣ ಸಿಗಾಕೊಂಡ್ಮೇಲೆ ಸಂಗೊಳ್ಳಿ ರಾಯಣ್ಣನ ಜೊತೆ ಇದ್ದು ಒಟ್ಟು ಏಳು ಜನಕ್ಕೆ ನೇಣಿಗೆ ಹಾಕ್ತಾರೆ. ಸೊ ಅದ್ರ ಕತೆ ಎಲ್ಲ ಇಲ್ಲಿ ಫುಲ್ಲು ಸುತ್ತಮುತ್ತ ಡಿಪಿಕ್ಟ್ ಮಾಡಿದ್ದಾರೆ. ಇದು ಬಂದ್ಬಿಟ್ಟು ರಾಜ ಮಲ್ಲಸರ್ಜಾಯ ದೇಸಾಯಿ, ಅಂದರೆ ಕಿತ್ತೂರು ರಾಣಿಯವರ ಗಂಡ. ಅವ್ರ ಕಾಲ ಆದಮೇಲೆ ಕಿತ್ತೂರು ರಾಣಿ ಚೆನ್ನಮ್ಮ ಆಡಳಿತ ತಗೊಂಡಿತ್ತು. ಮಕ್ಕಳೇ ಇರ್ತಾರೆ. ಅವರ ಮಲ್ಲಸರ್ಜ ದೇಸಾಯಿಗೆ ಇಬ್ಬರು ಹೆಂಡ್ತೀರು. ಮೊದಲನೇ ಹೆಂಡ್ತಿ ರುದ್ರಮ್ಮ, ಅವ್ರಿಗಿಬ್ಬರು ಮಕ್ಕಳಿರ್ತಾರೆ. ಕಿತ್ತೂರು ರಾಣಿ ಚೆನ್ನಮ್ಮ ಎರಡನೇ ಹೆಂಡ್ತಿ. ಸೊ ಮಲ್ಲಸರ್ಜ ದೇಸಾಯಿ ಸತ್ತೋದ್ಮೇಲೆ ಅವರ ಮೊದಲನೇ ಮಗಂಗೆ ರಾಜ ಆಗಿ ಮಾಡಿರ್ತಾರೆ. ಬಟ್ ಮೊದಲನೇ ಮಗನೂ ಅಷ್ಟು ಇಂಟ್ರೆಸ್ಟ್ ಇರೋಲ್ಲ, ಯಾವಾಗಲೂ ಕಾಯಿಲೆ ಇದ್ದಾದ್ಮೇಲೆ ನೆಕ್ಸ್ಟು ಕಿತ್ತೂರು ರಾಣಿ ಚೆನ್ನಮ್ಮ ಅದನ್ನು ಆಡಳಿತ ನಡ್ಸ್ಕೊಂಬಂದು. ಆವಾಗ ಬ್ರಿಟಿಷವ್ರು ಬಂದ್ಬಿಟ್ಟು ಆಗಿನ ಕಾಲದಲ್ಲಿ ಏನಂದರೆ ಇವೆಲ್ಲ ಪ್ರಿನ್ಸ್ಲಿ ಸ್ಟೇಟು. ಪ್ರಿನ್ಸ್ಲಿ ಸ್ಟೇಟ್ ಅಂದರೆ ರಾಜರು ಆಳ್ವಿಕೆ. ಇವರು ಬ್ರಿಟಿಷವ್ರಿಗೆ ಕಪ್ಪ ಕೊಡ್ತಾ ಇರ್ತಾರೆ. ಕಪ್ಪ ಕೊಟ್ಟು ಇವರು ಇಂಡಿಪೆಂಡೆಂಟಾಗಿ ರಾಜ್ಯಭಾರ ಮಾಡ್ತಿರ್ತಾರೆ. ಬಟ್ ಅವರು ಬ್ರಿಟಿಷವ್ರು ಏನು ಮಾಡ್ತಾರೆ, ಒಂದು ಕಾನೂನು ತರ್ತಾರೆ. ಯಾವ ರಾಜರಿಗೆ ಮಕ್ಕಳಿರಲ್ಲ, ಅಂದರೆ ಮಕ್ಕಳೆಲ್ಲ ಸತ್ತೋಗಿ ಕೊನೆ ಆಗುತ್ತೆ, ಅವೆಲ್ಲ ವಾಪಸ್ಸು ಬ್ರಿಟಿಷವ್ರಿಗೆ ಸೇರ್ಸ್ ಬ್ರಿಟಿಷರಿಗೆ ಸೇರಬೇಕು ಅಂತ ಇದು ಕಾನೂನು ಇರುತ್ತೆ. ಸೊ ಆ ಟೈಮಲ್ಲಿ ಈಗ ಕಿತ್ತೂರು ರಾಣಿ ಚೆನ್ನಮ್ಮ ದತ್ತು ತಗೊಂಡ್ಬಿಟ್ಟು, ಶಿವಲಿಂಗಪ್ಪ ಅಂತ ದತ್ತು ತಗೊಂಡು ಅವನಿಗೆ ಉತ್ತರಾಧಿಕಾರಿ ಉತ್ತರಾಧಿಕಾರಿ ಮಾಡಿದಾಗ ಬ್ರಿಟಿಷರು ಅದಕ್ಕೆ ಒಪ್ಪಲ್ಲ. ಆವಾಗ ಯುದ್ಧ ಸ್ಟಾರ್ಟ್ ಆಗೋದು. ಅದ್ರದ್ದೆಲ್ಲ ಕತೆ ಸುತ್ತ ಹಾಕಿದ್ದಾರೆ. ಬಂದಾಗ ಒಂದು ಫೋಟೋ ತಗೊಂಡು ಇಟ್ಕೊಂಡ್ರಿ, ಆಮೇಲೆ ಓದ್ಕೊಳ್ಳಿ. ಯಾಕಂದರೆ ಈ ರಶ್ಶಲ್ಲಿ ಇಮಿಡಿಯೇಟ್ ಫುಲ್ಲು ಓದ್ಕೊಂಬರೋಕ್ಕಾಗಲ್ಲ. ಅಲ್ಲಿ ಪಿ ಪಿ ಗುತ್ತಾ ಇರ್ತಾರೆ ಇವರು ಪೊಲೀಸರು, ಇವರೆಲ್ಲ ಅಲ್ಲಿ ಗಾರ್ಡ್ಸ್ಗಳು ಇರ್ತಾರಲ್ಲ, ಜಲ್ದಿ ಹೋಗಿ ಜಲ್ದಿ ಹೋಗಿ ಅಂತಿರ್ತಾರೆ. ಹಾಗಾಗಿ ನೀವು ಬಂದರೆ ಎಲ್ಲ ಇಲ್ಲಿ ಹಾಕಿದ್ದಾರೆ ನೋಡಿ ಇನ್ಫಾರ್ಮೇಷನ್ ಎಲ್ಲ, ಒಂದು ಫೋಟೋ ತಗೊಳ್ಳಿ, ಆಮೇಲೆ ಬಂದು ಓದ್ಕೊಳ್ಳಿ. ಫುಲ್ಲು ಚರಿತ್ರೆ ಎಲ್ಲ ಚೆನ್ನಾಗಿ ಹಾಕಿದ್ದಾರೆಲ್ಲ. ಕಿತ್ತೂರು ರಾಣಿ ಚೆನ್ನಮ್ಮನ ಕಾಲದಿಂದ ಸಂಗೊಳ್ಳಿ ರಾಯಣ್ಣ ನೇಣಿಗೆ ಹಾಕಿರೋ ತನಕನೂ ಇನ್ಫಾರ್ಮೇಷನ್ ಇದೆ.
ಇದು ಇದಷ್ಟೇ ಅಲ್ದಲೆ ಬೇರೆ ಕರ್ನಾಟಕದಲ್ಲಿ ಯಾವ ವೀರ ಮಹಿಳೆಯರಿದ್ದರು ಅಂದರೆ ರಾಣಿದಿರು, ಒನಕೆ ಓಬವ್ವ, ಅವ್ರದ್ದೆಲ್ಲ ಇನ್ಫಾರ್ಮೇಷನ್ ಹಾಕಿದ್ದಾರೆ ಚರಿತ್ರೆ ಸಮೇತ. ಸೊ ಇದು ಬಂದ್ಬಿಟ್ಟು ಅಮತ್ತೂರು ಬಾಳಪ್ಪ ಅಂತ ಕಿತ್ತೂರು ಫಸ್ಟ್ ಮೊದಲನೇ ಯುದ್ಧದಲ್ಲಿ ಅವ್ನು ಠಾಕ್ರೆ ಅಂತ ಇರ್ತಾನೆ ಬ್ರಿಟಿಷರು ಇವನು, ಅವನಿಗೆ ಸಾಯಿಸಿದ್ದು ಈ ಬಾಳಪ್ಪ. ಬಾಳಪ್ಪ ಹೊಡೆದು ಗುಂಡಿಂದ ಅವನು ಸತ್ತೋಗ್ತಾನೆ. ಸೊ ಬಾಳಪ್ಪ ಬಂದ್ಬಿಟ್ಟು ಒಂಥರ ಲೆಫ್ಟಿನೆಂಟ್ ಇದ್ದಂಗೆ ಕಿತ್ತೂರು ರಾಣಿಗೆ. ನೋಡಿ ಇಲ್ಲೆಲ್ಲ ಡೆಕೋರೇಷನ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಇಲ್ಲೆಲ್ಲ ಒಂಥರ ಫಾಲ್ಸ್ ಥರ ಕೆಳಗೆ ಲೈಟ್ ಹಾಕಿ ಹೊಗೆ ಥರ ಬರ್ತಾ ಇದೆ ಅದು. ಮತ್ತು ಹೂವುಗಳು ನೋಡಿ, ಸುಮಾರು ಹೂವು ಉಪಯೋಗಿಸಿದ್ದಾರೆ. ಎಲ್ಲ ಎಷ್ಟು ಚಂದ ಚಂದ ಹೂಗಳು, ಮತ್ತು ಕಲರ್ ಕಲರು ತರಾವರಿ ಹೂಗಳು, ಚೆನ್ನಾಗಿದೆ ಫ್ಲವರ್ ಶೋ ಮಾತ್ರ. ಈಗ ಮಳೆ ಬರ್ತಿದೆಯಲ್ಲ, ನೀವು ಬೆಳಗ್ಗೆ ಬಂದುಬಿಟ್ರೆ ಎಲ್ಲ ನೋಡ್ಕೊಂಡು ಹೋಗ್ಬೋದು. ಈಗ ಸಂಜೆ ಆಗ್ತಿದ್ದಂಗೆ ಮಳೆ ಸ್ಟಾರ್ಟ್ ಆಗ್ಬಿಡುತ್ತೆ. ಅದು ಅಲ್ಲಿ ಮಾಡಲ್ ಮಾಡಿದ್ದಾರಲ್ಲ, ಇದು ಬಂದ್ಬಿಟ್ಟು ಮೆಮೋರಿಯಲ್ ಸೈಟು. ಚೆನ್ನಮ್ಮ, ರಾಣಿ ಚೆನ್ನಮ್ಮಂಗೆ ಕೂತಿದ್ದು ಜಾಗದ್ದು ಅಲ್ಲಿ ಮೆಮೋರಿಯಲ್ ಕಟ್ಟಿಸಿದ್ದಾರೆ. ಅದ್ರದ್ದು ಮಾಡಲು ಇಲ್ಲಿ ಮಾಡಿರೋದು ನೋಡಿ. ಇಲ್ಲಿ ಎಲ್ಲ ಬೇರೆ ಬೇರೆ ರಾಣಿದಿರ್ದು ಇನ್ಫಾರ್ಮೇಷನ್ನು ಹಾಕಿರೋದು. ಇದು ಬಂದು ಅಬ್ಬಕ್ಕ ದೇವಿ ರಾಣಿದು. ಅವರು ಯಾವಾಗ ಸಾವಿರದ ಐನೂರ ಇಪ್ಪತ್ತೈದರಿಂದ ಐನೂರ ಎಪ್ಪತ್ತೈದರ ತನಕ ಆಳ್ವಿಕೆ ಮಾಡಿರೋದು. ಇವರು ರಾಣಿ ಚೆನ್ನಭೈರಾದೇವಿ ಅಂತ ಸಾವಿರದ ಐನೂರ ಐವತ್ತೆರಡರಿಂದ ಸಾವಿರದ ಆರುನೂರ ಆರು ತನಕ. ಅಂದರೆ ಆ ಕಡೆ ದಕ್ಷಿಣ ಕನ್ನಡ ಆ ಸೈಡು ಗೋವಾ, ದಕ್ಷ ಸೌತ್ ಗೋವಾಯಿಂದ ಕಾಸರಗೋಡು ತನಕ ಅವಾಗ ಅವ್ರದ್ದು ಆಳ್ವಿಕೆ ಇತ್ತಂತೆ. ಇದು ಬೆಳವಾಡಿ ಮಲ್ಲಮ್ಮ. ಸೊ ಅವ್ರ ಬಗ್ಗೆ ಎಲ್ಲ ಅಲ್ಲಿ ಕೆಳಗೆ ಹಾಕಿದ್ದಾರೆ. ಮತ್ತು ಕೆಳದಿ ಚೆನ್ನಮ್ಮ.
ಸೊ ಕೆಳದಿ ಆಳ್ತಿದ್ದು ರಾಣಿ.
ಒನಕೆ ಓಬವ್ವ ಬೇಸ ಒನಕೆ ಓಬವ್ವ.
ಇದು ವೀರಮ್ಮಾಜಿ, ಇವರು ಕೆಳದಿ ರಾಣಿನೇ, ಲಾಸ್ಟ್ ರಾಣಿ ಇವರು.
ट्राइबल कॉन्वर्सेशन एंड you know आगे बढ़ रहा है।
ಇದು ಒನಕೆ ಓಬವ್ವ. ಒನಕೆ ಓಬವ್ವನ ಬಗ್ಗೆ ಎಲ್ಲರಿಗೂ ಗೊತ್ತಿದೆ, ಚಿತ್ರದುರ್ಗದ್ದು.
ಜೋಣಾಗೆಲ್ಲ ಮಣ್ಣಿಗ.
ಸೊ ಆದರೆ ಹೈದರಾಲಿ ಸೈನ್ಯದ ಜೊತೆ ಹೋರಾಡಿದ್ದು.
ಒನಕೆ.
ಸೊ ಓಬವ್ವನ ಬಗ್ಗೆ ಇಲ್ಲಿ ಇನ್ಫಾರ್ಮೇಷನ್ ಹಾಕಿದ್ದಾರೆ. ಎಲ್ಲ ಇನ್ಫಾರ್ಮೇಷನ್ ಜೊತೆಗೆ ಎಲ್ಲ ಹೂವಿಂದು ಡೆಕೋರೇಷನ್ನು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಎಲ್ಲ ಸುತ್ತಲೂ ಇದು ಎಲ್ಲ ರಾಣಿರ್ದು ಇದು ಹಿಸ್ಟ್ರಿ ಬಗ್ಗೆ ಎಲ್ಲ ಬ್ರೀಫಾಗಿ ಹಾಕಿದ್ದಾರೆ ಅಲ್ಲಿ. ಇಲ್ಲಿ ಓದ್ಕೊಂಡ್ರೆ ನಿಮಗೆ ಒಂದು ಐಡಿಯಾ ಸಿಗುತ್ತೆ, ಯಾವ್ಯಾವ ಕಾಲಘಟ್ಟದಲ್ಲಿ ಯಾವ್ಯಾವ ರಾಣಿದಿರು, ಯಾರ್ಯಾರ ಜೊತೆಗೆ ಹೋರಾಡಿದ್ರು, ಸೊ ಅವರು ಅವ್ರ ಬಗ್ಗೆ ಎಲ್ಲ ಇಲ್ಲಿ ಹಾಕಿದ್ದಾರೆ.
ಮೈನ್ ಬಂದು ಕಿತ್ತೂರು ರಾಣಿ ಚೆನ್ನಮ್ಮ ಮತ್ತು ಸಂಗೊಳ್ಳಿ ರಾಯಣ್ಣಂದು ಫುಲ್ಲು ಇತಿಹಾಸದ್ದು ಇನ್ಫಾರ್ಮೇಷನ್ ಎಲ್ಲ ಹಾಕಿದ್ದಾರೆ. ಜೊತೆಗೆ ಇದು ಫ್ಲವರ್ ಶೋ ಬೇರೆ, ಒಂದು ಒಳ್ಳೆ ಇನ್ಫಾರ್ಮೇಷನ್ ಸಿಗುತ್ತೆ ನಿಮಗೆ. ಲಾಸ್ಟ್ ಟೈಮ್ ಒಂದು ವಿಡಿಯೋ ಮಾಡಿದ್ದೆ ಹೋದ ವರ್ಷ, ಅದು ಆವಾಗ ಬಸವಣ್ಣನ ಬಗ್ಗೆ ಫುಲ್ಲು ಡೀಟೇಲ್ಸ್ ಹಾಕಿದ್ರು. ಇದು ಅದೇ ರಾಣಿ ಚೆನ್ನಮ್ಮ ಸಮಾಧಿ ಬೈಲಹೊಂಗಲದಲ್ಲಿ ಇರೋದು ಇದು. ಅದ್ರ ಫೋಟೋ ಅಲ್ಲಿ ಕೆಳಗೆ ಹಾಕಿದ್ರು, ಸೇಮ್ ಅದೇ ಮಾಡಲ್ಲು ಇಲ್ಲಿ ಮಾಡಿದ್ದಾರೆ ನೋಡಿ ಹೂವಲ್ಲಿ. ಸೊ ಮಧ್ಯ ರಾಣಿ ಚೆನ್ನಮ್ಮಂದು ಪ್ರತಿಮೆ ಇಟ್ಟಿದ್ದಾರೆ. ಇವರು ಬಂದ್ಬಿಟ್ಟು ಸರ್ದಾರ್ ಗುರುಸಿದ್ದಪ್ಪ ಅಂತ, ಯಾರು ಕಿತ್ತೂರು ರಾಣಿ ಚೆನ್ನಮ್ಮರ ಸೈನ್ಯದಲ್ಲಿ ಸೈನ್ಯಾಧಿಕಾರಿ. ಇನ್ನು ಸಂಗೊಳ್ಳಿ ರಾಯಣ್ಣನ ಬಗ್ಗೆ ಅಂದರೆ ಸಂಗೊಳ್ಳಿ ರಾಯಣ್ಣರ ತಾತ ಇದ್ರಲ್ಲ, ಅವರು ಆಯುರ್ವೇದಿಕ್ ವೈದ್ಯರಾಗಿರ್ತಾರೆ ಮತ್ತು ಸೇನಾನಿ. ಸೊ ಅವರು ಇಲ್ಲಿ ಬಂದು ನೆಲೆಸಿರ್ತಾರೆ. ಅದಾದಮೇಲೆ ಅವರ ಮಗ, ಅವ್ರ ಯಾರು ಸಂಗೊಳ್ಳಿ ರಾಯರ ಅಪ್ಪ ಭರಮಪ್ಪ, ಅವರು ಬಂದ್ಬಿಟ್ಟು ನೆಕ್ಸ್ಟು ಇಲ್ಲಿ ನೆಕ್ಸ್ಟು ಸೈನ್ಯಾಧಿಕಾರಿ. ಅದಾದಮೇಲೆ ಸಂಗೊಳ್ಳಿ ರಾಯಣ್ಣ, ಸಂಗೊಳ್ಳಿ ರಾಯಣ್ಣನೂ ಬಂದ್ಬಿಟ್ಟು ನೆಕ್ಸ್ಟು ಕಿತ್ತೂರು ಸೈನ್ಯದಲ್ಲಿ ಸೈನ್ಯಾಧಿಕಾರಿಯಾಗಿ ಆಮೇಲೆ ಕಿತ್ತೂರು ರಾಣಿ ಚೆನ್ನಮ್ಮನ ಜೊತೆ ಸೇರಿ ಹೋರಾಡಿರೋದು ಬ್ರಿಟಿಷರು ವಿರುದ್ಧ.
ಅಲ್ಲಿ ಒಂದು ಆಲದ ಮರದ್ದು ಹಾಕಿದ್ರಲ್ಲ, ಅಲ್ಲಿ ಆಲದ ಮರ, ಅಲ್ಲಿ ಎಲ್ಲ ಆ ಆಲದ ಮರದಲ್ಲೇ ನೇಣಿಗೆ ಹಾಕಿರೋದು ಏಳು ಜನಕ್ಕೆ, ಇನ್ಕ್ಲೂಡಿಂಗು ಸಂಗೊಳ್ಳಿ ರಾಯಣ್ಣ. ಈಗ ಇವ್ರು ಬಂದ್ಬಿಟ್ಟು ಸ್ವಾಮೀಜಿಗಳು, ಇವರು ಪ್ರಭು ಸ್ವಾಮೀಜಿ ಅಂದರೆ ಕಿತ್ತೂರಲ್ಲಿ ಕಲ್ಮಠ ಅಂತ ಇದೆ. ಆವಾಗ ಯಾರು ಮಲ್ಲ ಸರ್ಜಾ ದೇಸಾಯಿ ಇದ್ದಾಗ ಮಠ ಎಲ್ಲ ಕಟ್ಟಿರೋದು. ಆವಾಗಲ್ಲಿ ಗುರುಗಳಾಗಿದ್ರಂತೆ. ಗುರುಗಳು ಮಾತೆಲ್ಲ ರಾಜ್ಯಭಾರ ಮಾಡೋದೆಲ್ಲ ಕೇಳೋರು. ಸೊ ಆ ಕಲ್ಮಠ ಅವೆಲ್ಲ ಇವಾಗಲೂ ಇದ್ದಾವೆ. ಅದ್ರ ಈಗಿನ ಗುರುಗಳು ಯಾರಿದ್ದಾರೆ ಅದ್ರದ್ದೆಲ್ಲ ಇನ್ಫಾರ್ಮೇಷನ್ ಹಾಕಿದ್ರಲ್ಲಿ. ಚೆನ್ನಾಗಿ ಮಾಡಿದ್ದಾರೆ ಫ್ಲವರ್ ಶೋ. ಈ ಹದಿನೆಂಟನೇ ತಾರೀಕು ತನಕ ಇರುತ್ತೆ. ಬಿಡುವಾದಾಗ ಒಮ್ಮೆ ಭೇಟಿ ಕೊಡಿ. ಇವತ್ತಿಂದು ವಿಡಿಯೋದಲ್ಲಿ ಇಷ್ಟು ಹಾಕಿರ್ತೀನಿ. ಇನ್ನು ಮುಂದಿನ ಭಾಗದಲ್ಲಿ ನೆಕ್ಸ್ಟು ಇನ್ನು ಸ್ವಲ್ಪ ವಿಡಿಯೋ ಮಾಡಿದ್ದೀನಿ ಆ ಕಡೆ ಎಲ್ಲ Lalbagh ದು. ಸೊ ಅವೆಲ್ಲ ನೆಕ್ಸ್ಟ್ ವಿಡಿಯೋಗಳಲ್ಲಿ ಹಾಕ್ತೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ಇಷ್ಟ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ವಿಡಿಯೋ ನೋಡಿದ್ದ ಎಲ್ರಿಗೂ ಧನ್ಯವಾದಗಳು. ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರ.